ಮೈಸೂರಿನ KR ಆಸ್ಪತ್ರೆಗೆ ಇಂದು ಉಪಲೋಕಾಯುಕ್ತ ಕೆಎನ್ ಫಣೀಂದ್ರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡುವುದರ ಜೊತೆಗೆ ಸೌಜನ್ಯವಾಗಿ ವರ್ತಿಸಬೇಕು ಎಂದು ತಾಕೀತು ಮಾಡಿದರು. ಉಪಲೋಕಾಯುಕ್ತ ಫಣೀಂದ್ರ ಅವರು ಮೂರನೇ ದಿನದ ನಗರ ಸಂಚಾರದಲ್ಲಿ ಶನಿವಾರ KR ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆಸ್ಪತ್ರೆಯ ಪ್ರತಿ ವಾರ್ಡ್ಗೆ ತೆರಳಿ ಸರಿಯಾದ ಚಿಕಿತ್ಸೆ ದೊರೆಯುತ್ತಿದೆಯೇ, ಶೌಚಾಲಯ, ಊಟದ ವ್ಯವಸ್ಥೆ ಸರಿಯಾಗಿದೆಯೇ ಎಂದು ರೋಗಿಗಳಿಂದ ಮಾಹಿತಿ ಪಡೆದುಕೊಂಡರು. ಎಕ್ಸ್ರೇ, ಸ್ಕ್ಯಾನಿಂಗ್, ರಕ್ತ ಪರೀಕ್ಷೆ, ವೈದ್ಯರ ಬಗ್ಗೆಯೂ ವಿಚಾರಿಸಿದರು. ಕುಡಿಯುವ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ, ಶೌಚಾಲಯ ಹಾಗೂ ಆಸ್ಪತ್ರೆಯ ಸ್ವಚ್ಛತೆ ಬಗ್ಗೆ ತಾವೇ ಖುದ್ದಾಗಿ ವೀಕ್ಷಣೆ ಮಾಡಿ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡುವುದರ ಜೊತೆಗೆ ರೋಗಿಗಳೊಂದಿಗೆ ಸೌಜನ್ಯವಾಗಿ ವರ್ತಿಸಬೇಕು ಎಂದು ಸಲಹೆ ನೀಡಿದರು. ಹಣಕ್ಕೆ ಬೇಡಿಕೆ ಇಟ್ಟಿರುವುದು, ಸ್ವಚ್ಛತೆಯ ಕೊರತೆ ಮತ್ತು ಡಿ ಗ್ರೂಪ್ ಇಂದ ರೋಗಿಗಳಿಗೆ ಮತ್ತು ಅವರ ಸೇವಕರಿಗೆ ತೊಂದರೆ ಉಂಟಾಗಿರುವುದು ಲೋಕಾಯುಕ್ತ ಗಮನಕ್ಕೆ ಬಂದಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರೋಗಿಗಳಿಂದ ಅಹವಾಲು ಸ್ವೀಕರಿಸಿದರು. ರೋಗಿಗಳಿಂದ ಚಿಕಿತ್ಸೆಗಾಗಿ ದುಡ್ಡು ಸ್ವೀಕರಿಸಿದರೆ ಆಸ್ಪತ್ರೆಯಲ್ಲಿನ ಸಿಬ್ಬಂದಿಗಳ ಮೇಲೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಭೇಟಿಯಲ್ಲಿ ಆಸ್ಪತ್ರೆಯಲ್ಲಿನ ಅವ್ಯವಸ್ಥೆಗಳು ಮತ್ತು ಆಸ್ಪತ್ರೆಯಲ್ಲಿನ ಡಿ ಗ್ರೂಪ್ ಸಿಬ್ಬಂದಿಗಳು ರೋಗಿಗಳಿಂದ ಹಣಕ್ಕೆ ಬೇಡಿಕೆ ಇಟ್ಟ ಬಗ್ಗೆ ದೂರುಗಳು ಕೇಳಿಬಂದವು. ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಉಪಲೋಕಾಯುಕ್ತರು ತಿಳಿಸಿದರು. ಈ ವೇಳೆ ಸ್ಥಳದಲ್ಲಿದ್ದ ಮೈಸೂರು ಮೆಡಿಕಲ್ ಕಾಲೇಜ್ ಡೀನ್ ಹಾಗೂ ನಿರ್ದೇಶಕರಾದ ದಾಕ್ಷಾಯಿಣಿ ಅವರನ್ನು ಪ್ರಶ್ನಿಸಿ ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಜಿ ಲಕ್ಷ್ಮೀಕಾಂತ ರೆಡ್ಡಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಸ್ ಯುಕೇಶ್ ಕುಮಾರ್, ಆರ್ ಆಸ್ಪತ್ರೆಯ ನಿವಾಸಿ ವೈದ್ಯಾಧಿಕಾರಿ ಡಾಕ್ಟರ್ ನಯಾಜ್ ಪಾಷಾ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಡಿ ಗ್ರೂಪ್ ಎಂಪ್ಲಾಯೀಸ್ಗೂ ಅಷ್ಟೇ.
ಸಾಫ್ಟ್ ಸ್ಕಿಲ್ ಟ್ರೈನಿಂಗ್ ಮಾಡಿಸ್ತೀನಿ.
ನೀವು ಮಾಡಬೇಕು.
ಮಾಡಿಸ್ತೀನಿ.
ಮಾಡಿಸಿ. ನೀವು ಈ ಥರ ಹೋದಾಗ, ಒಂದು ರೌಂಡ್ಸ್ ಹೋದಾಗ ಕೇಳಬೇಕು ಅವ್ರನ್ನ, ಏನೇನು ತಾಪತ್ರಯಗಳಿದೆ, ಏನೇನು ತೊಂದರೆಗಳಿದೆ, ಅದನ್ನು ಎಷ್ಟು ಲಿಸ್ಟ್ ಔಟ್ ಮಾಡ್ಕೋಬೇಕು. ಲಿಸ್ಟ್ ಔಟ್ ಮಾಡಿಕೊಂಡು ಯಾವ್ಯಾವ್ದಕ್ಕೆ ಏನೇನು ಸೊಲ್ಯೂಷನ್ ಕಂಡು ಮಾಡೋಕ್ಕೆ ಸಾಧ್ಯತೆ ಇದೆ, ಮ್ಯಾಕ್ಸಿಮಮ್ ನಿಮ್ಮ ಕಡೆಯಿಂದ ಮಾಡೋದಕ್ಕೆ ಸಾಧ್ಯ. ಈಗ ಡಾಕ್ಟರ್ಸ್ ಮೇಲೆ ಯಾರೂ ದೂರು ಹೇಳಿಲ್ಲ. ನಾವು we have no grievance against doctors. Corruption ಬಗ್ಗೆನೂ ಯಾರೂ ಅಲಿಗೇಷನ್ ಏನು ಮಾಡಲಿಲ್ಲ. ಎಲ್ಲ ಒನ್ ಆರ್ಸ್ ಟು ಇರ್ಬೋದು, ಅವ್ರೂ ಡಿ ಗ್ರೂಪ್ ಮೇಲೇ ಅದು. ಅದಕ್ಕೋಸ್ಕರ ಇರೋದೇ ಈಗ ಮೈನು ಡಿ ಗ್ರೂಪ್ ಮತ್ತು ಸೆಕ್ಯೂರಿಟಿ ಇದ್ರ ಮೇಲೆ. ಅವ್ರ ಮೇಲೆ ಸ್ವಲ್ಪ ಸೀರಿಯಸ್ ಆ್ಯಕ್ಷನ್ ತೊಗೋಬೇಕು. ಇಲ್ಲ ಅಂದ್ರೆ ನಿಮ್ಮ ಮೇಲೆ ಆ್ಯಕ್ಷನ್ ತೊಗೋತೀನಿ.
ಸರ್, ತಮ್ಮಿಂದ ನಾವು ಒಂಚೂರು ಹೆಲ್ಪ್ ಬೇಕು ಸರ್. ನಾನು ಗ್ರೂಪ್ ಡಿ ಸ್ಟಾಫ್ ಪೂರ್ತಿ ಟೀಮ್ ಚೇಂಜ್ ಮಾಡ್ತೀನಿ.
ನಿಮ್ದು ಏನಿದೆ ನಿಮ್ದೇನಿದೆ ನಿಮ್ಮದು ಕಳಿಸಿ.
ನಾನು ಪೂರ್ತಿ ಟೀಮ್ ಚೇಂಜ್ ಮಾಡ್ಕೊಡ್ತೀನಿ, ನನಗೆ ಮಾಡಿಸ್ಕೊಡಿ ಸರ್.
ನಿಮ್ಮದು ಅಲ್ಲಪ್ಪ, ನೀವು ನಿಮ್ದೇನಿದೆ ನಿಮ್ಮದು ಕೊಡಿ. ಪ್ರಾಬ್ಲಮ್ಸ್ 1 2 3 4 ಅಂತ ಹಾಕಿ. ಇವಾಗ ಅವರು ಯಾವ್ಯಾವುದೋ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಈಗ ಸರ್ ಜೊತೆ ನಾನು ಅದೇ ಡಿಸ್ಕಸ್ ಮಾಡ್ತಿದ್ದೆ ಸರ್.
ಹಾಂ,
ಇಲ್ಲಿ group D and outsource staff ಇದ್ದಾರಲ್ಲ, 15-20 ಇಯರ್ಸಿಂದ ಎಲ್ಲ ಸೆಟ್ಲ್ ಆಗ್ಬಿಟ್ಟು.
ಕಿತ್ತಾಕ್ಸಿ. ಯಾಕೆ ಅವ್ರನ್ನ ಇಟ್ಕೊಂಡು ಮಾಡ್ಬೇಕು? ಅವರೆಲ್ಲ ಪಳಗ್ಬಿಟ್ಟಿರ್ತಾರೆ.
ಡಿಸ್ಕಸ್ ಮಾಡಿ.
ಮಾಡ್ತಾರೆ. ಪಳಗ್ಬಿಟ್ಟು ಏನು ಬೇಕು ನಾವೇನು ಮಾಡಿರೋ ನಡೆಯುತ್ತೆ ಅಂತಂದು ಆಗುತ್ತೆ.
ನಾನು ಸರ್ಗೆ ಅದೇ ರಿಕ್ವೆಸ್ಟ್ ಮಾಡಿ.
ಯಾಕೆಂತಂದರೆ ರೂಟ್ಸ್ ಜಾಸ್ತಿ ಇರುತ್ತೆ ಅವ್ರಿಗೆ. ಭಾಳ ನಿಮ್ಮದು ಆಸ್ಪತ್ರೆ ಭಾಳ ಸೀರಿಯಸ್ ಇದೆ, ಅರ್ಥ ಆಯ್ತಾ? Unless you take care, it is very difficult. Madam, ನೀವು ಅಷ್ಟೇ, ಎಲ್ಲರೂ ಪ್ರತಿಯೊಬ್ಬರೂ ನೀವು ಡಿ ಗ್ರೂಪ್ ಎಂಪ್ಲಾಯಿನ ಎಕ್ಸಾಮಿನ್ ಮಾಡಬೇಕು. ಅವ್ನು ಯಾರೋ ಒಂದು ನೋಡ್ಕೊಂಡು ನಾಲ್ಕು ಜನ ಕಿತ್ತಾಕಿ ಅದೇನಾಗುತ್ತೋ ಆಗಲಿ, ಮುಂದಕ್ಕೆ ಯಾಕೆ ಹೆದರ್ತೀರಾ?
Yes sir,
ಹೆದರ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. You must be fair and dare.
yes sir.
Complaint ಇದೆ, ತಳ್ಕೊಂಡು ಹೋಗ್ತಾರಲ್ಲ ಅವರು, ಡಿಮಾಂಡ್ ಪ್ರಿಫರೆನ್ಸ್ ಕೊಡಲ್ಲ.
ಹ್ಞೂ ಸರ್, ತುಂಬ.
ಯಾರಿಗೆ ಎಮರ್ಜೆನ್ಸಿ ಇದೆ ಅವ್ರನ್ನ ಕರ್ಕೊಂಡು ಹೋಗಲ್ಲ, ಯಾರಿಗೆ ದುಡ್ಡು ಕೊಡ್ತಾರೋ ಅವ್ರನ್ನ ಕರ್ಕೊಂಡು ಹೋಗ್ತಾರೆ.
ಹೌದು ಸರ್, ಹಂಗೆ ನಡೀತಾ ಇರೋದಿಲ್ಲ hospital ಲ್ಲಿ. ಅಲ್ಲಿ ಡಾಕ್ಟರ್ ಸ್ಟೂಡೆಂಟ್ ಅವತ್ತು ಹೇಳಿದ್ರು, ಆಂಟಿ ಕರ್ಕೊಂಡೋಗಿ ಬನ್ನಿ ಅಂದ್ರೂ ಅವ್ರು ಮುಟ್ತಾ ಇಲ್ಲ. ನಾನು ಕರ್ಕೊಂಡು ಹೋಗಲ್ಲ, 100 ರೂಪಾಯಿ ಕೊಡೋಕೆ ಬರ್ತಾರಲ್ಲ, 100 ರೂಪಾಯಿಗೆ ಏನು ಬರುತ್ತೆ
ರಮೇಶ್, ನನ್ಗೆ ಯಾರು ಅಂತ ಮುಖ ತೋರಿಸು. ಒಬ್ಬರಲ್ಲ 10 ಜನ ಇದ್ರು ನನ್ನ ಮುಖ ತೋರಿಸು.
ಸರ್? ಫೋಟೋ ಮೊಬೈಲ್ ತೆಗಿಯಕ್ಕೆ ಕೊಡಲ್ಲ ಸರ್.
ಈಗ ಇವರು ಈಗಾಗಲೇ 5,000 ರೂಪಾಯಿ ಕೊಟ್ಟಿದ್ದಾರಂತೆ.
ಅಪ್ಪ, ನನಗೆ ನೀವು ಬರೀ ಮುಖ ತೋರಿಸಿ, ನೀವು ಫೋಟೋ ಹೊಡಿಬೇಡಿ, ನಾನೇ ನಿಮ್ಮ ಜೊತೆಗೆ ಬರ್ತೀನಿ.
ಆಯಿತು, ಫೋಟೋ ತೆಗೆದೇ ಕೊಡಿ.
ತೆಗೆದುಕೊಡ್ತೀನಿ ಸರ್.
ಹಾಂ, ಆ ಥರ ನೋಡಿದ್ರೆ ಯಾರ್ಯಾರಿದ್ದಾರೆ ಅವ್ರನ್ನ ತೆಗೆದು
ಇವತ್ತಿಂದ ಏನಾರು ಆ ಥರ ನಡೆದ್ರೆ.
ರಮೇಶ್, ನೀವು ನನ್ಗೆ ಈಗಲೇ ಬನ್ನಿ, ನನ್ನ ಜೊತೆಗೆ ಬನ್ನಿ, ಮುಖ ತೋರಿಸಿ ನನ್ಗೆ ಸಾಕು ಅಷ್ಟೇ.
ಇವ್ರು ಕೊಡಿ.
ಇವತ್ತು ಬಂದಿಲ್ಲ ಸರ್ ಅವ್ರ ಡ್ಯೂಟಿ. ಓಕೆ ಸರ್, ಹಾಂ, okay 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 okay. ರಾತ್ರಿ ಎನಿಮಾ ಕೊಡೋಕ್ಕೆ 100 ರೂಪಾಯಿ ಕೊಟ್ಟಿದ್ದಾರೆ, ಎನಿಮಾ ಕೊಡೋಕ್ಕೆ.
ನಾಲ್ಕು ನೋಡಿ, ನಾಲ್ಕು ಜನ ರಿಮೂವ್ ಮಾಡಿ ಅಂತವ್ರನ್ನ ಬೇರೆ ತಗೊಳ್ಳಿ ಬೇಕಾದ್ರೆ. ನಾಲ್ಕು ಜನ ರಿಮೂವ್ ಮಾಡಿ ಪಬ್ಲಿಷ್ ಮಾಡಿಸಿ, ಎಲ್ಲ ಸರ್ ಮಿಕ್ನಾದ್ರೂ ಅಲರ್ಟ್ ಆಗ್ತಾರೆ.
ಆಮೇಲೆ
ಇನ್ಫ್ಲೂಯೆನ್ಸ್ ಆಗ್ತಾರೆ ಅಂತಂದ್ರೆ ಅಂಥವ್ರನ್ನ ಇಟ್ಕೊಂಡ್ರೆ ಏನು ಮಾಡ್ಬೇಕಪ್ಪ? ಕರಪ್ಟ್ ಫೆಲೋಸ್ ಇಟ್ಕೊಂಡ್ರೆ
ಸರ್, ಸೆಕ್ಯೂರಿಟಿಗಳಿಗೆ ಬಾಯಿಗೆ ಬಂದಂಗೆ ಬೈತಾರೆ ಸರ್ ಕೆಟ್ಟದಾಗಿ. ಅಂದರೆ ಆ ವರ್ಡ್ಗಳನ್ನ ಕೇಳೋಕ್ಕಾಗಲ್ಲ.
ಸೆಕ್ಯೂರಿಟಿಯವರು
ಸೆಕ್ಯೂರಿಟಿಯಿಂದ ಹಿಡಿದು ಕಸ ಗುಡ್ಸಕ್ಕೆ ಬರೋರ್ ತನಕನೂ ಅದೇ ಥರ ಬೈತಾರೆ. ಎಷ್ಟು ಕೆಟ್ಟದಾಗಿ ಬೈತಾರೆ ಅಂದರೆ ಆ ಮಾತುಗಳನ್ನ ನೀವು ಕೇಳಿದ್ರೆ ಒಂದು ನಿಮಿಷ ಇರೋದೇ ಇಲ್ಲ ಸರ್. ಕಿವಿ ಮುಚ್ಕೊಂಡು ಹೋಗ್ಬೇಕು, ಆ ಥರ ಕೆಟ್ಟದಾಗಿ ಬೈತಾರೆ ಸರ್.
ಯಾರು? ಸೆಕ್ಯೂರಿಟಿ,
ಮತ್ತು ಇವರು ಡಿ ಗ್ರೂಪ್ ಅವರು ಕಸ ಗುಡ್ಸಕ್ಕೆ ಬರೋರು ಬಾತ್ರೂಮ್ನ ಏನು ಹಿಂಗೆ ಮಾಡ್ಕೋತಿರಲ್ಲ, ನಿಮ್ಮ ಮನೇನೂ ಹಿಂಗೆ ಮಾಡ್ತೀರ, ನೀವು ಅನ್ನ ತಿಂತೀರಾ, ಇನ್ನೊಂದು ತಿಂತೀರಾ, ಏನು ಕೆಟ್ಟ ಸರ್.
D group, D group ಡಾಕ್ಟರ್ಸ್ ಎಲ್ಲ ಹೆಂಗಿದ್ದಾರೆ? ಪರವಾಗಿಲ್ವಾ?
ಡಾಕ್ಟರ್ಸ್ಗಳದ್ದು ಏನೂ ತೊಂದರೆ ಇಲ್ಲ ಸರ್. ಇಲ್ಲಿ ಡಿ ಗ್ರೂಪ್ ಅವ್ರದ್ದು ಏನೂ ತೊಂದರೆ ಇಲ್ಲ.
ಒಳಗಡೆ ನರ್ಸಸ್ಸು ಇನ್ನೇನು ವಾಟರ್ ಪ್ರಾಬ್ಲಮ್ ಇದೆಯಾ
ವಾಟ್ರ್ ಪ್ರಾಬ್ಲಮ್ ಸರ್, ಕುಡಿಯೋಕೆ ನೀರಿಲ್ಲ. ರಾತ್ರಿ 11:30ಗೆ ಹೋಗಿದ್ದೀನಿ, ಎಲ್ಲ ಹೋಟೆಲ್ಗಳಲ್ಲೂ ಹುಡುಕ್ತಾ ಇದ್ದೀನಿ, ನೀರಿಲ್ಲ ಸರ್ ಕುಡಿಯೋಕ್ಕೆ.
ಇಲ್ಲೇ ಕೆಳಗಡೆ ನೀರಿದೆಯಲ್ಲಪ್ಪ, ಕುಡಿಯೋ ನೀರು.
Sir, good evening sir. Sir, ಡಾಕ್ಟ್ರುಗಳಿದ್ದಾರೆ ಸರ್, ಅವರು ಟ್ರೈನಿಂಗ್, ಅವರು ಒಂದು ಸ್ವಲ್ಪ ರೆಸ್ಪಾನ್ಸ್ ಮಾಡಲ್ಲ ಸರ್.
ಫುಲ್ ಕೊಸ್ಸಾಗ್ಬಿಟ್ಟಿದೆ ಇಲ್ಲೆಲ್ಲ.
ಒಬ್ಬ ಎಮರ್ಜೆನ್ಸಿಗೆ ಹೋದರೆ ಸರ್ ಅವರು, ಸರ್
ಅದ್ರ
ನೋಡಿ. ಲಾಟ್ ಆಫ್
ಸರ್ ಎಮರ್ಜೆನ್ಸಿಗೆ ಹೋದರೆ ಸರ್,
ಗ್ರೂಪ್ ಡಿಸ್ದು
ಡಿ ಗ್ರೂಪ್ ಅವರು ತುಂಬಾ ಕೇಳ್ತಾರೆ.
ಎಮರ್ಜೆನ್ಸಿಗೆ ಒಂದು ನಿಮಿಷ ಸರ್.
ಅಮ್ಮ, ನೀವು ಎಲ್ಲದಕ್ಕೂ
ಏನು ಹಾಕಿದ್ರು ಎಲ್ಲ ಹೊಂಟೋರು ಸರ್, ಯಾರೂ ಇಲ್ಲ. ಸಿಸ್ಟರ್ ಕೇಳಿದ್ರೆ ನಿಮ್ಗೇನು ರೀ, ನಿಮ್ಗೆ ಏನು ಗೊತ್ತಾಯ್ತದೆ, ಅದೆಲ್ಲ ಮಾಡ್ತಾರೆ. ತುಂಬ ಬೇಜಾರಾಗಲ್ವ ಸರ್?
ಆನ್ಸರ್ ಮಾಡ್ಬೇಕು ಕರೆಕ್ಟ್. ಅವರು ಪೇಷಂಟ್ಸ್ ಕರ್ಕೊಂಡು ಬಂದಿರ್ತಾರೆ.
ರೆಸ್ಪಾಂಡ್ ಮಾಡ್ಬೇಕು.
ಸರ್, ಆಮೇಲೆ ಸರ್ ನಾಳೆ ಆಪ್ರೇಷನ್ ಅಂದರೆ
ಅವ್ರಿಗೆ ನೋಡ್ರಿ, ಒಂದು ನಾಲ್ಕು ಒಳ್ಳೆ ಮಾತಾಡಿದ್ರೆ ಅಷ್ಟು 50% ಅವ್ರಿಗೆ ಇದು ಕೊಟ್ಟಾಗ.
ಇಲ್ಲ, we have to respond sir, it is our duty.
ಸರ್, ನಾಳೆ ಆಪ್ರೇಷನ್ ಅಂದರು ಸರ್, ನಾಳೆಯಿಂದ ಪಾರ್ಟಿ ಸತ್ತೋಗಿರ್ತಾನೆ. ಒಂದು ತಿಂಗಳಿಂದ ಅಡ್ಮಿಟ್ ಮಾಡ್ಕೊಂಡು ಸರ್, ವಾಸಿ ಆಯ್ತಾ ವಾಸಿ ಆಯ್ತಾ ಅನ್ಕೊಂಡು ಸರ್, ಆಪ್ರೇಷನ್ ಕರ್ಕೊಬತ್ತಿ ಸತ್ತೋಗ್ತಾರೆ. KR hospital ಬಡವರು ಬಡವರು ಬದುಕಲ್ಲ ಸರ್.
ಹೌದು, ಬಡವರು
ಆಡೂರು.
10:30 11 ಗಂಟೆ ಆದ್ರೂ ಯಾರನ್ನಾದ್ರೂ ಇಲ್ಲ ಎಕ್ಸ್ರೇ ಕರ್ಕೊಂಡು ಹೋಗ್ಬೇಕು, ಸ್ಕ್ಯಾನಿಂಗ್ ಕರ್ಕೊಂಡು ಹೋಗ್ಬೇಕು ಅಂತಂದರೆ.
ಅಲ್ಲ, ಅವರು ಸ್ಟಾಫ್ ಸ್ಕೇರ್ಸಿಟಿನೂ ಇದೆ. ನಾನು ಇವಾಗ ಅವ್ರ ಮಿನಿಸ್ಟ್ರಿಗೆ ಮಾತಾಡ್ತೀನಿ, ಗೌರ್ಮೆಂಟಿಗೂ ರೆಕಮೆಂಡೇಶನ್ ಮಾಡ್ತೀನಿ. ಈಗ ಇದನ್ನೊಂದು ಕೇಸು ರಿಜಿಸ್ಟರ್ ಮಾಡ್ಕೋತೀನಿ ನಾನು, ಸುಮೋಟೋ ಕೇಸು. ನಿಮ್ದೆಲ್ಲ ನೋಟ್ ಮಾಡ್ಕೋತೀನಿ ಎಲ್ಲಾದ್ರೂ.